Preview, preview.
D News Kannada ಕ್ಕೆ ಆತ್ಮೀಯ ಸ್ವಾಗತ. ಸಾರ್ವತ್ರಿಕ ಲೋಕಸಭಾ ಚುನಾವಣೆ ಎರಡ್ ಸಾವಿರದ ಇಪ್ಪತ್ನಾಲ್ಕು ಸಾಮೂಹಿಕವಾಗಿ ಐನೂರು ಮತದಾರರಿಂದ ಮತದಾನ ಬಹಿಷ್ಕರಿಸಲು ನಿರ್ಧಾರ. ಇಂಡಿ ಪಟ್ಟಣದ ರೇವಪ್ಪ ಮಡ್ಡಿಯ ನೂರಂದೇಶ್ವರ ಐಟಿಐ ಕಾಲೇಜು ಹಿಂದುಗಡೆಯಲ್ಲಿ ಸುಮಾರು ವರ್ಷಗಳಿಂದ ಯಾವುದೇ ಮೂಲಭೂತ ಸೌಕರ್ಯವಿಲ್ಲದೆ ಸಂಪೂರ್ಣ ಮೂಲಭೂತ ಸೌಕರ್ಯ ವಂಚಿತರಾಗಿರುವ ಕಾರಣಕ್ಕೆ ಕರ್ನಾಟಕದಲ್ಲಿ ಮೇ ಏಳರಂದು ನಡೆಯುವ ಎರಡನೇ ಹಂತದ ಮತದಾನವನ್ನು ಬಹಿಷ್ಕರಿಸಲು ಇಲ್ಲಿನ ಸುಮಾರು ಐನೂರು ಹೆಚ್ಚು ಮತದಾರರು ನಿರ್ಧರಿಸಿದ್ದಾರೆ. ಇಲ್ಲಿನ ಜನರು ವಿದ್ಯುತ್ ಸಂಪರ್ಕ, ರಸ್ತೆ, ಒಳಚರಂಡಿ, ಬೀದಿ ದೀಪ ಸೇರಿ ಹಲವು ಮೂಲಭೂತ ಸೌಕರ್ಯವನ್ನು ಒದಗಿಸದ ಅಧಿಕಾರಿಗಳು ಹಾಗೂ ರಾಜಕೀಯ ಜನಪ್ರತಿನಿಧಿಗಳ ವಿರುದ್ಧ ಆಕ್ರೋಶ ವ್ಯಕ್ತಪಡಿಸಿ ಈ ಬಾರಿಯ ಲೋಕಸಭಾ ಚುನಾವಣೆಯ ಮತದಾನದಿಂದ ದೂರ ಉಳಿಯುವ ಗಟ್ಟಿ ನಿರ್ಧಾರಕ್ಕೆ ಬಂದಿದ್ದಾರೆ. ಜತೆಗೆ ನಮ್ಮ ರೇವಪ್ಪ ಮಡ್ಡಿಯಲ್ಲಿ ಚುನಾವಣಾ ಮತಗಟ್ಟೆಯ ಬೂತ್ ಸ್ಥಾಪಿಸಲು ಸಹ ನಮ್ಮೆಲ್ಲರ ವಿರೋಧವಿದೆ ಎಂದು ಇಂಡಿ ಕಂದಾಯ ಉಪವಿಭಾಗಾಧಿಕಾರಿ ಅಬೀದ ಗದ್ಯಾಳ ಅವರಿಗೆ ಪತ್ರ ಬರೆದು ಗ್ರಾಮಸ್ಥರು ಆಕ್ರೋಶ ಹೊರಹಾಕಿದ್ದಾರೆ. ಚುನಾವಣಾ ದಿನಕ್ಕೂ ಮುನ್ನವೇ ನಮ್ಮ ಬಡಾವಣೆಗೆ ಆದಷ್ಟು ಬೇಗನೆ ನ್ಯಾಯ ಒದಗಿಸಿಕೊಡಬೇಕೆಂದು ಜಯ ಕರ್ನಾಟಕ ಸಂಘಟನೆ ವತಿಯಿಂದ ಮನವಿ ಮಾಡಿಕೊಂಡಿದ್ದಾರೆ. ಇಸ್ಮಾಯಿಲ್ ಕುಣಬಿ, ಇಂಡಿ ತಾಲೂಕು ಅಧ್ಯಕ್ಷರು ಮಾದೇವ ನಾವಿ, ಇಂಡಿ ತಾಲೂಕು ಉಪಾಧ್ಯಕ್ಷರು ದೇಸು ಚೌಹಾಣ, ಇಂಡಿ ತಾಲೂಕು ಪ್ರಧಾನ ಕಾರ್ಯದರ್ಶಿ ಶ್ರೀಮತಿ ಶಬಾನಾ ಮುಲ್ಲಾ, ಇಂಡಿ ತಾಲೂಕು ಮಹಿಳಾ ಮುಖಂಡರು ಮಾಲನಬಿ ಚೌಧರಿ, ಇಂಡಿ ತಾಲೂಕು ಮಹಿಳಾ ಮುಖಂಡರು ಸೈನಾಜ್ ಮುಲ್ಲಾ, ಬಸೀರ ಶೇಖ್, ರಾಧಾ, ಲಕ್ಷ್ಮೀಬಾಯಿ, ಸುಮಂಗಲ, ಸಾಕಿನಾ, ರೇಖಾ, ಐಶ್ವರ್ಯ, ಪ್ರವೀಣ್ ಕಾಜ್ಬಿ, ಹುಸೇನ್ ಸಾಬ್, ರಫೀಕ್ ಆಲಂ, ರುಕ್ಸಾನಾ ಇನ್ನು ಅನೇಕರಿದ್ದರು. ವರದಿ ದೇಸು ಚೌಹಾಣ್, D News Kannada.
ಬೇಕು. ಅಯ್ಯಯ್ಯೋ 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 ಆಗಿರುವ ನಮ್ಮ ವಾರ್ಡನ್ನು ಬೇಕೇ ಬೇಕು, ಬೇಕೇ ಬೇಕು. ಎಲ್ಲಿವರೆಗೆ ಹೋರಾಟ? ಎಲ್ಲಿವರೆಗೆ ಹೋರಾಟ? ನೀವು ಗಂಭೀರವಾಗಿ ಪರಿಗಣಿಸದೆ ಹೋದರೆ ಬರುವಂತ ಸೋಮವಾರ ಚುನಾವಣೆಗಿಂತ ಮುಂಚಿತವಾಗಿಯೇ ಸೋಮವಾರ ಅಥವಾ ಮಂಗಳವಾರ ನಾವು ಕಪ್ಪು ಪಟ್ಟಿ ಧರಿಸುವುದರ ಮುಖಾಂತರ ನಾವು ಬೀದಿಗಿಳಿದು ರಸ್ತೆ ತಡೆ ಹಿಡಿಯುವ ಮುಖಾಂತರ ನಮ್ಮ ಸಂಘಟನೆ ವತಿಯಿಂದ ಅಲ್ಲಿ ಜನರ ವತಿಯಿಂದ ನಾವು ಉಗ್ರವಾದ ಹೋರಾಟಕ್ಕೆ ನಾವು ಕೈಗೆತ್ಕೋಬೇಕಾಗ್ತದೆ. ಇದೇನು ದೊಡ್ಡ ಬಹಳ ದಿನದಿಂದ ದೊಡ್ಡ ಸಮಸ್ಯೆಗಳದಾವ. ಅಲ್ಲೇನೆ ಒಂದು ಹತ್ತು ಹನ್ನೆರಡರಿಂದ ಕಂಬಗಳಾಗ್ತಾವ. ಅರ್ಜೆಂಟಾಗಿ ತುರ್ತಾಗಿ ನಮಗೆ ಲೈಟನ್ನು ಕಂಬ ಎಳೆದು ಕೊಟ್ಟು ಲೈಟಿನ ವ್ಯವಸ್ಥೆ ಮಾಡಿಕೊಡ್ಬೇಕ್ರಿ. ಅದಂತ ಹೇಳಕ್ಕೆ ನಾವು ನಿಮ್ಮ ನಿಮ್ಮ ಮುಖಾಂತರ ಎಸ್ ಎಸ್ ಸಾಹೇಬರಿಗೆ ಮನವಿ ಸಲ್ಲಿಸ್ತಾ ಇದ್ದೇವೆ ಸರ್.
ಇಡ್ರಿ ಅಧ್ಯಕ್ಷ.
ಇಲಾಖೆಯವರಿಗೆ ಪತ್ರವನ್ನು ಬರೀತೀವಿ.
ಸರ್, ಪತ್ರ ಬರೆದ್ರಿಂದ ಟೈಮಲ್ಲಿ
ಮಾಡ್ಲಿಕ್ಕೆ ಅದೇ ರೀ, ಮಾಡ್ಲಿಕ್ಕೆ ಅದೇ.
ಪತ್ರ ಪತ್ರದಿಂದ ಯಾವುದೇ ಕೆಲಸಗಳಾಗಲ್ಲ ನಮಗೆ.
ನಿಮ್ದು ನಿಮ್ ಸಮಸ್ಯೆ ಬಗ್ಗೆ ಇತ್ಯರ್ಥ ಮಾಡ್ಲಿಕ್ಕೆ ಪತ್ರ ಬರೆದು ಕ್ರಮ ಮಾಡ್ತೀವಿ.
ಈಗ ಪತ್ರ ಬರೀ ಹಾ, ಅದೇ ಸರ್. ಪತ್ರ ಬರೆಯುವ ಮುಖಾಂತರ ನಮಗೆ ಫೋನಿನಲ್ಲಿ ಮಾತಾಡ್ಕೊಂಡು ಎರಡು ಸಮಸ್ಯೆಗಳನ್ನು ಬಗೆಹರಿಸ್ರಿ, ಆಮೇಲೆ ಉಳಿದ ಸಮಸ್ಯೆಗಳ ಬಗ್ಗೆ ನೀವು ಗಮ- ಗಮನ ಇಡ್ತೀವಿ. ನಾವು ನಾವು ಈಗಾಗಲೇ ನಾವು ಎಸ್ ಸಾಹೇಬ್ರಿಗೆ ಭೇಟಿಯಾಗಿದ್ದೀವಿ.
ಅದೇ ಸಾಹೇಬ್ರು ಅಲ್ಲಿ
ನಮಗ್ ಬೇಕಾಗೋದು ನೀರ, ಲೈಟ್ ಎರಡು ಕರೆಕ್ಟ್ ಆಗಿ ಬೇಕ್ರಿ ಅದು. ಅಲ್ರಿ, ಲೈಟ್ ನೀರೇ ಇಲ್ಲ ಅಂದ್ರೆ ಮಾಡೋದೇನ್ರಿ? ಮೇನ್ ಬೇಕಾಗೋದೇನು?
ಸಾಹೇಬ್ರಿಗೆ ಒಂದು ರಿಸೋರ್ಟ್
ಮೇನ್ ಬೇಕಾಗೋದು ಲೈಟ್, ನೀರ್ರಿ. ಅದೇ ಇಲ್ಲ ಅಂದ್ರೆ ಏನ್ ಮಾಡೋದ್? ಜೀವನ ಹೆಂಗ ಆಗತ್ತದ ಹೇಳ್ರಿ?
ಎರಡು ದಿನದಿಂದ ಸಮಸ್ಯೆ ಇದ್ರಪ್ಪ ರೇವಪ್ಪ ಮಡ್ಡಿಯಲ್ಲಿ.
ಸುಮಾರು ವರ್ಷಗಳಿಂದ ಐತ್ರಿ ಅದ್ ಹಂಗೆ.
ಅಧಿಕಾರಿಗಳ ಗಮನಕ್ಕೆ ತಂದಿರಿ ನೀವು?
ತಂದಾರಿ, ಮುನ್ಸಿಪಾಲ್ಟಿ ಅವ್ರಿಗೂ ಹೇಳ್ಯಾರಂತ್ರಿ.
ಹೋಗ್ತಾರೆ, ನೋಡ್ತಾರ, ಹೋಗ್ತಾರೆ. ಏನೂ ಇದು ಇಲ್ರಿ. ಸಣ್ಣ ಸಣ್ಣ ಮಕ್ಳು ಅದಾರಿ ನಮ್ಮ ಓಣ್ಯಾಗ. ಅಲ್ಲಿ ಮಳಿ ಬಂದ್ರ ನಾವು ಎರಡು ದಿನ ಕೆಲ್ಸಕ್ಕೆ ಹೋಗಲ್ರಿ. ಮಳಿ ಬತ್ತಂದ್ರ ಎರಡು ದಿನ ಕೆಲ್ಸಕ್ಕೆ ಹೋಗಲ್ರಿ ನಾವು. ಹೊರಗೆ ಹೊರಗೆ ತಿರ್ಗಾಡಕ್ ಬರುದಿಲ್ರಿ. ಲೈಟ್ ಕಂಬ ಅಂದ್ರು ಬೆಳಕಂದ್ರು ಇಲ್ಲ. ಓಣ್ಯಾಗ ನಮ್ಮ ಹಿರಿಯರ ಮಂದಿ ಅದಾರ, ಬೀಳ್ತಾರ, ಹೇಳ್ತಾರ, ಹಂಗೆ ಇದು ಇಲ್ಲ.
ಈ ಅಧಿಕಾರಿಗಳು ಏನಂತಾರ್ರಿ? ನೀವು ಸಮಸ್ಯೆಗಳು ಹೇಳ್ಕೊಂಡು ಏನ್ ಸ್ಪಂದಿಸ್ತಾರೆ?
ಮಾಡ್ತೀವಿ, ಮಾಡ್ತೀವಿ ಅಂತ ಹೇಳ್ತಾರೆ. ಮುಂದೆ ಮಾಡ್ತೀವಿ, ಮಾಡ್ತೀವಿ ಮಾಡ್ತೀವಿ ಅಂತ ಹೇಳ್ತಾರ.
ಬರೀ ಹರಕೆ ಉತ್ತರ ಕೊಡ್ತಾರೆ.
ಭಾಳ ಸಮಸ್ಯೆ ಅವ್ರ ನಮಗೆ.
ಈಗ ನೀವು ಬೇಡಿಕೆ ಈಡೇರಿಲ್ಲ ಅಂದ್ರೆ ಮುಂದಿನ ಕ್ರಮ ಏನ್ರಿ ನಿಮ್ದು?
ನಾವ್ ರೋಡಿಗೆ ಪ್ರವೃತ್ತಿ ಮಾಡ್ತೇವ್ರಿ ಸರ್, ಬಿಡುದಿಲ್ರಿ. ಇಷ್ಟಕ್ಕೆ ಸ್ಟ್ರೈಕ್ ಮಾಡ್ತೇವ್ರಿ ನಾವು. ನಮ್ಗೆ ಅದನ್ನೇ ಇಲ್ಲ ಅಂದ್ ಬಳಕ ಮಾಡೋದೇನ್ರಿ? ನಮ್ಗ್ ಬೇಕಾಗೋದೇನು? ಶಬಾನ ಮುಲ್ಲಾ ಅಂತ ಹೇಳ್ರಿ.
ಎಲ್ಲಿರ್ತೀರಿ ನೀವು?
ಇಂಡಿ ಒಳಗ್ರಿ.
ಅಲ್ರಿ, ಯಾವ ಏರಿಯಾ?
ರೇವಪ್ಪ ಮಡ್ಡಿ ಒಳಗ್ರಿ, ರೇವಪ್ಪ ಮಡ್ಡಿ ರೀ.
ಈ ಇಂಡಿಯಲ್ಲಿ ಇಂಡಿಯಾ ಹೃದಯ ಭಾಗದಲ್ಲಿರ್ತಕ್ಕಂಥ ರೇವಪ್ಪ ಮಡ್ಡಿ ಅಂತ ಏನೈತಲ್ರಿ, ಆ ರೇವಪ್ಪ ಮಡ್ಡಿಯಿಂದ ಸುಮಾರು ವರ್ಷಗಳಿಂದ ಅಲ್ಲಿ ನೂರಾರು ಜನ ಮನೆಗಳನ್ನು ಕಟ್ಕೊಂಡು ವಾಸ ಆಗಿದ್ದಾರೆ ರೀ. ಅಲ್ಲಿ ವಿದ್ಯುತ್ ಸಂಪರ್ಕ ಇಲ್ರಿ. ವಿದ್ಯುತ್ ಸಂಪರ್ಕ ಅಂದರೆ ಕೆಲವೊಂದು ಕಡೆ ಅದಾವ, ಪೂರ್ತಿ ವಿದ್ಯುತ್ ಸಂಪರ್ಕ ಇಲ್ಲ ಅಂತ ನಾವು ಅಷ್ಟು ಗ- ಘೋರವಾಗಿ ಆರೋಪ ಮಾಡ್ತಾ ಇಲ್ಲ. ಕೆಲವೊಂದು ಕಡೆ ಲೈಟ್ ಕಂಬಗಳಿಲ್ಲದೆ ಅಲ್ಲಿ ವಿದ್ಯುತ್ಗಳ ಸಂಪರ್ಕ ಇಲ್ರಿ, ರಸ್ತೆ ವಿದ್ಯುತ್ ಸಂಪರ್ಕ ಇಲ್ಲ. ಅಲ್ಲಿ ಭಾಳ ಸಮಸ್ಯೆಗಳಾಗತ್ತವ್ರಿ. ರಾತ್ರಿ ಹೊತ್ತು ಮುಳುಗುದಂದ್ರೆ ಮಕ್ಕಳು ಇದ್ದಿರ್ತಾವ್ರಿ, ಹಾವು ಅದನ್ನಿಂದ ಹುಳ ಬುಟ್ಟಿಯಿಂದ ಅವರು ಅಂಜಿ ಭಯ ಪಡಾಕತ್ತಾರ್ರಿ. ಹಿಂಗಾಗಿ ಅವ್ರಿಗೆ ಸುಮಾರು ವರ್ಷಗಳಿಂದ ಮುನ್ಸಿಪಾಲ್ಟಿಗೂ ಹೋಗಿ ಭೇಟಿ ಆಗ್ತಾರೆ ರೀ. ಒಬ್ಬೊಬ್ಬರು ಭೇಟಿ ಆಗಿದ್ರಿಂದ ಅವ್ರು ಮಾಡ್ತೀವಿ ಬಿಡ್ತೇವೆ ಆ ಥರ. ಚುನಾವಣೆ ಬಂದಾಕರ ಚುನಾವಣೆನೂ ಅಲ್ಲಿ ಯಾವುದೇ ಸ್ಥಳೀಯ ಚುನಾವಣೆ ಇರಲಿ, ಶಾಸಕರ ಎಮ್ ಎಲ್ ಎ ಚುನಾವಣೆ ಇರಲಿ, ಯಾವುದೇ ಚುನಾವಣೆ ಬಂದರೂ ಅವ್ರು ಮಾಡ್ತೀವಂತ ಹರ್ಬರಿ ಹರಕೆ ಉತ್ತರ ಕೊಟ್ಟು ಇಲ್ಲಿವರೆಗೆ ಸುಮಾರು ವರ್ಷಗಳಿಂದ ವಾಸವಾಗಿದ್ದಾರೆ ಅವರು. ಇಲ್ಲಿವರೆಗೆ ಯಾವುದೇ ವ್ಯವಸ್ಥೆ ಅಲ್ಲಿ ಒಳಚರಂಡಿಗಳ ವ್ಯವಸ್ಥೆ ಇಲ್ಲ, ವಿದ್ಯುತ್ ದೀಪ ವ್ಯವಸ್ಥೆಗಳಿಲ್ಲ ರೀ. ರಸ್ತೆ ಅಂತೂ ಹೇಳ್ಬಾರ್ದು. ಮಳೆ ಬತ್ತಂದ್ರೆ ಎರಡು ದಿನ ಅವ್ರ ಮನೆಗೆ ಅವರೇ ಇರಬೇಕು.
ಮತ್ತೆ ಈ ಪುರಸಭೆ ಚೀಫ್ ಆಫೀಸರ್ ಗಮನಕ್ಕೆ ತಂದಿರಿ?
ಅವರು ಪುರ ಚೀಫ್ ಆಫೀಸರ್ ಗಮನಕ್ಕೆ ನಮ್ಮ ಸಂಘಟನೆಯಿಂದ ನಾವು ಗಮನಕ್ಕೆ ತಂದಿಲ್ಲ. ಆಲ್ರೆಡಿ ಅಲ್ಲಿ ಇರ್ತಕ್ಕಂಥ ವಾಸವಾಗಿರ್ತಕ್ಕ ಎಲ್ಲ ಜನಗಳು ಒಂದು ಸಲ ಅಲ್ಲಿ ಸುಮಾರು ಸಲ ಅವರು ಗಮನಕ್ಕೆ ತಂದಿದ್ದಾರೆ. ಅಲ್ಲಿರ್ತಕ್ಕಂಥ ಮುಗ್ಧ ಜನಗಳದಾರ ರೀ. ಅಲ್ಲಿರ್ತಕ್ಕಂಥ ಯಾವುದೇ ಜನರಿಗೆ ಅವರು ಅರ್ಜಿ ಬರೀಬೇಕು ಮಾಡ್ಬೇಕಂತಕ್ಕಂಥ ಮುಂಜಾನೆ ಚಂತನ ದುಡಿದು ಚಂಜಿ ಮಾಡಿ ಹೊಟ್ಟೆ ತುಂಬಿಸ್ಕೊಳ್ಳುವಂಥ ಜನ ಅಲ್ಲಿ ಅದಾರ.
ನೀವು ಎ ಸಿ ಅವ್ರ ಗಮನಕ್ಕೆ ತರ್ಬೇಕು ಸರ್.
ಈಗ ಈಗ ಅದೇ ಚುನಾವಣಾ ಅಧಿಕಾರಿ ನಾವು ಗಮನಕ್ಕೆ ತಂದಿದ್ದೀವಿ. ಈ ಚುನಾವಣೆಯ ಪೂರ್ವದಲ್ಲಿನೇ ನಾಳೆ ನಡೀತಕ್ಕಂಥ ಮೇ ಏಳನೇ ತಾರೀಕಿನ ಒಳಗಾಗಿ ನಮ್ಮ ಬೇಡಿಕೆ ಈಡೇರಿಸಬೇಕು. ನೀವು ಲೈಟ್ ಕೊಂಬರಿ ಹಾಕಿ ಲೈಟ್ ಕೊಂಬ ಹಾಕಿ ಕೆಲವೊಂದು ಗರ್ಸ್ ಹಾಕಿಲ್ರಿ. ನಾವು ಎಲ್ಲ ಬೇಡಿಕೆ ಈಡೇರಿಸಂತ ನಾವು ಅವರಿಗೆ ಒಮ್ಮೆ ಏನು ಮಾಡೋಕ್ಕಾಗಲ್ಲ ರೀ. ಅಲ್ಲಿ ತುರಂತವಾಗಿ ನಮಗೆ ಲೈಟ್ ಕಂಬಗಳನ್ನು ಎಳಿಸಿ ಒಂದು ಹತ್ತು ಹನ್ನೆರಡಕ್ಕೆ ಲೈಟ್ ಕಂಬ ಹತ್ತವ್ರಿ ಅಲ್ಲಿ. ಆ ಲೈಟ್ ಕಂಬ ಎಳಿಸಿ ನಮ್ಗೆ ರೋಡಿಗೆ ಗರ್ಸಾಗಿ ಕೊಟ್ಟರೆ ನಮಗೀಗ ನಾವು ಚುನಾವಣೆ ನಂತರ ಈಡೇರಿಸ್ತಾರಂತ ನಮ್ಗೆ ಒಂದು ಆಸೆ ಭಾವನೆಗಳಾಗ್ತಾವ್ರಿ. ಒಂದು ವೇಳೆ ಇವ್ರು ಏನೇ ಮಾಡದಿದ್ರೆ ನಾಳೆ ಬರುವಂಥ ಸೋಮವಾರ ದಿನ ರೀ ನಮ್ಮ ಸಂಘಟನೆ ವತಿಯಿಂದ ಸಂಪೂರ್ಣವಾಗಿ ಇಂಡಿ ತಾಲೂಕಿನ ನಾನು ಒಬ್ಬ ಸಂಘಟನೆ ಅಧ್ಯಕ್ಷನಾಗಿ ಹೇಳ್ತಾ ಇದ್ದೀನಿ. ಈ ನಿಮ್ಮ ಮಾಧ್ಯಮದವರ ಮುಖಾಂತರ ನಾವೆಲ್ಲ ರಾಜಕೀಯ ಇಲ್ಲಿ ಸ್ಥಳೀಯ ಶಾಸಕರ ಗಮನಕ್ಕೂ ಇದು ಹೋಗಿ ಮುಟ್ಲಿ ಅಂತಕ್ಕಂಥ ಒಂದು ಮಾತು ಹೇಳ್ತಾ ಇದ್ದೀನಿ ರೀ. ಎಲ್ಲ ಅಧಿಕಾರಿಗಳ ಗಮನಕ್ಕೆ ಮೇ ಏಳನೇ ತಾರೀಕಿನ ಚುನಾವಣೆಯ ಪೂರ್ವದಲ್ಲಿ ಇಲ್ಲಿ ಕೆಲವೊಂದಿಷ್ಟು ಬೇಡಿಕೆಗಳೇನಾದರೂ ಈಡೇರಿಸದೇ ಇದ್ದರೆ ನಾವು ಚುನಾವಣೆಯನ್ನು ಘೋರವಾಗಿ ಚುನಾವಣೆಯನ್ನು ಬಹಿಷ್ಕಾರ ಮಾಡ್ತೇವೆ. ಯಾಕ್ರಿ ಯಾಕೆ ಓಟ್ ಹಾಕಬೇಕು ನಾವು? ನಾವು ಓಟ್ ಹಾಕೋದ್ರಿಂದ ಜನಪ್ರತಿನಿಧಿ ಯಾಕೆ ಆರಿಸ್ತಿರ್ಬೇಕು? ನಾವು ನಮ್ಮ ಸಮಸ್ಯೆಗಳನ್ನು ಹೇಳ್ಕೊಳ್ಳುವಾಗ ನಮ್ಮ ಜನಪ್ರತಿನಿಧಿಗಳಂದ್ರೆ ಏನು, ಅಲ್ಲಿಯ ಜನರ ಸಮಸ್ಯೆಗಳನ್ನು ಆಲಿಸುವುದಕ್ಕಾಗಿ ನಾವು ಜನಪ್ರತಿನಿಧಿ ಆರಿಸ್ತೀವಿ. ನಮ್ಮ ಜನ ಸಮಸ್ಯೆನ ಆಲಿಸಲಿಲ್ಲ ಅಂದ್ರೆ ನಾವ್ಯಾಕೆ ಓಟ್ ಹಾಕಬೇಕು, ನಾವ್ಯಾಕೆ ಅವ್ರಿಗೆ ಪ್ರತಿನಿಧಿ ಮಾಡಬೇಕು?
ಸರ್, ನೀವು ಇಲ್ಲಿವರೆಗೂ ಯಾರ್ಯಾರಿಗೆ ಈಗ ಶಾಸಕರಿಗಾಗಲಿ ಚೀಫ್ ಆಫೀಸರ್ಗಾಗಲಿ ಯಾರಿಗಾದ್ರೂ ಮನವಿ ಮಾಡ್ಕೊಂಡಿದ್ದೀರಾ?
ಇದೇ ಅವರೆಲ್ಲ ಅಲ್ಲಿರ್ತಕ್ಕಂಥ ಎಲ್ಲ ನಿವಾಸಿಗಳು ಎಲ್ಲರಿಗೆ ಮನವಿ ಮಾಡ್ಕೊಂಡ್ರೆ ಅಲ್ಲಿರ್ತಕ್ಕಂಥ ಲೀಡರ್ಗಳು, ಶಾಸ ಶಾಸಕರ ಅಲ್ಲಿರ್ತಕ್ಕಂಥ ಲೀಡರ್ಗಳು ನಮ್ಮ ಮೂರ್ನಾಲ್ಕು ಜನ ಲೀಡರ್ಗಳು, ಅವ್ರ ಹೆಸರು ಹೇಳಕ್ಕೆ ನಾನು ಇಷ್ಟಪಡಲ್ಲ.
ಶಾಸಕರಿಗೂ ಮನವಿ ಮಾಡ್ಕೊಂಡಿದ್ರ?
ಸಂದರ್ಭ ಬಂದಾಗ ನಾನು ಅವ್ರ ಹೆಸರನ್ನು ಹೇಳ್ತೀನಿ, ಎಲ್ಲನೂ ಬಹಿರಂಗ ಪಡಿಸ್ತೀನಿ. ನಾನು ನಾನು ಯಾರಿಗೆ ಭಯ ಪಡುವಂಥ ಅವಶ್ಯಕತೆ ಇಲ್ಲ. ಅಲ್ಲಿ ಬಂದು ಬಂದು ಅಲ್ಲಿನ ಜನರಿಗೆ ಮಾತು ಕೊಟ್ಟು ಹೋಗಿದ್ದಾರೆ, ಭರವಸೆಗಳು ಕೊಟ್ಟು ಹೋಗಿದ್ದಾರಲ್ರಿ.
ಯಾರ್ರಿ ಯಾರು?
ನಾವು ಲೈಟ್ ಕಂಬ ಹಾಕ್ತೇವೆ ಮೊನ್ನೆ ವಿಧಾನ ಅಲ್ಲಿ ಲೈಟ್ಗಳ ಲೈಟ್ ಕಂಬಗಳಿಲ್ಲದೆ ಇದೆ ಲೈಟ್ ಕಂಬ ಹಾಕಿ ಲೈಟ್ ಅಲ್ಲಿ ಎಲ್ಲರಿಗೂ ವ್ಯವಸ್ಥೆ ಮಾಡ್ಕೊಡ್ಬೇಕ್ರಿ. ಮತ್ತು ನಮ್ಗೆ ಒಳಚರಂಡಿ ವ್ಯವಸ್ಥೆ ಆಗಬೇಕು, ರಸ್ತೆ ಸುಧಾರಣೆ ರಸ್ತೆ ಆಗಬೇಕು. ಮತ್ತು ಅಲ್ಲಿ ಡ್ರೈನೇಜ್ ಇದು ಮಾಡೋದ್ರಿಂದ ಅಲ್ಲಿ ಡ್ರೈನೇಜ್ ಕನೆಕ್ಷನ್ ಕೊಡಬೇಕು. ಮತ್ತು ನಮಗೆ ಅಲ್ಲಿ ಅಲ್ಲಿ ನಮ್ಮ ಅದೇ ಪಕ್ಕದಲ್ಲಿ ಒಂದು ಹೆಣ ಸುಡುವಂಥ ಒಂದು ಸ್ಮಶಾನ ರೀ. ಮುಚ್ಚೋದ್ರಿಂದ ಏನು ಪ್ರಾಬ್ಲಮ್ ಇಲ್ಲ ನಮ್ಗೆ. ಹೆಣ ಸುಡೋದ್ರಿಂದ ಅಲ್ಲಿ ಕಲುಷಿತವಾದಂಥ ಒಂದು ಹೊಗೆ ಬರ್ತಾರೆ ರೀ. ಎಲ್ಲರಿಗೂ ಗೊತ್ತಿದ್ದ ಸಮಸ್ಯೆ ಏನದ ರೀ. ಆ ಹೊಗೆ ಬಂದು ಭಾಳ ಜನ ನನಗೇ ಒಂದು ಉಸಿರು ಕಟ್ಟದಂಗೆ ಆಗಿತ್ತು ಅಲ್ಲಿ ಒಂದ್ಸಲ ಹೋದಾಕ. ಅಲ್ಲಿ ಹೆಣ ಸುಡೋದ್ರಿಂದ ಅಲ್ಲಿ ಹೆಣ ಸುಟ್ಟು ಹೋಗೋದಾಗ ಎಲ್ಲ ಮನೆಗಳ ಖಾಲಿ ಮಾಡ್ಕೊಂಡು ದೂರ ಹೋಗ್ಬೇಕಾಗ್ತದೆ. ಅದು ಒಂದು ದಯವಿಟ್ಟು ಆ ಸಮಾಜ ಬಾಂಧವರಲ್ಲಿನೂ ಅಲ್ಲಿ ಇರ್ತಕ್ಕಂಥ ಹೆಣ ಸುಡುವ ಸಮಾಜ ಬಾಂಧವರನ್ನು ಈ ಮಾಧ್ಯಮದ ಮುಖಾಂತರ ಕೈ ಮುಗಿದು ಮುಗಿತೀನಿ. ಅಲ್ಲಿ ಇರ್ತಕ್ಕಂಥ ಎಲ್ಲರನ್ನ ಸಹಕಾರ ಮಾಡಿಕೊಂಡು ಯಾರಿಗೆ ಸಮಸ್ಯೆ ಆಗಲಾರ್ದಂಥದ್ದು ಒಂದು ಬೇರೆ ಕಡೆ ಒಂದು ವ್ಯವಸ್ಥೆ ಒಂದು ಮಾಡ್ಕೊಡ್ರಿ. ಇದು ಅಲ್ಲಿರ್ತಕ್ಕಂಥ ನಮ್ಮ ಬೇಡಿಕೆಗಳು ಈಡೇರಬೇಕಿದ್ದು ರೀ.
ತಮ್ಮ ಹೆಸರು ಸರ್?
ನನ್ನ ಹೆಸರು ಇಸ್ಮಾಯಿಲ್ ಕುಣ್ಬಿ, ಜಯ ಕರ್ನಾಟಕ ಸಂಘಟನೆ ಇಂಡಿ ತಾಲೂಕು ಅಧ್ಯಕ್ಷರು ನಾವು.